ಫೇಸ್ಬುಕ್, ವಾಟ್ಸ್ಆಪ್, ಟ್ವಿಟರ್ನಂತಹ ಸಾಮಾಜಿಕ ಜಾಲತಾಣಗಳಲ್ಲಿ ದೇಶಭಕ್ತಿ ಹೆಸರಲ್ಲಿ ಬಡಾಯಿ ಕೊಚ್ಕೊಳ್ಳೋರ ಸಂಖ್ಯೆಗೇನೂ ಕಮ್ಮಿ ಇಲ್ಲ. ಆದ್ರೆ ನಿಜವಾದ ದೇಶಭಕ್ತಿ ಅಂದ್ರೆ ಹೇಗಿರಬೇಕು ಅನ್ನೋದರ ಬಗ್ಗೆ ಪೊಲೀಸ್ ಹಾಗೂ ಮಿಲಿಟರಿ ಮಾದರಿಯಲ್ಲಿ ನಾಗರಿಕರು ತರಬೇತಿ ಪಡೆದು ದೇಶದ ಹಿತ ಕಾಪಾಡಲು ಯುದ್ಧಕ್ಕೂ ಸಿದ್ಧ ಎನ್ನುತ್ತಿದ್ದಾರೆ. ಏನದು ತರಬೇತಿ, ಎಲ್ಲಿ ನಡೀತಿದೆ ಅಂತೀರಾ? ಇಲ್ಲಿದೆ ನೋಡಿ ಡೀಟೇಲ್ಸ್. ದೇಶ ರಕ್ಷಣೆಗೆ ನಾಗರಿಕರು ಕೂಡ ರೆಡಿ. ಮಿಲಿಟರಿ ಮಾದರಿಯಲ್ಲೇ ನೀಡಲಾಗ್ತಿದೆ ತರಬೇತಿ. ಹೀಗೆ ಬಂದೂಕುಗಳನ್ನ ಹಿಡಿದು ಗುರಿ ಇಟ್ಟು ಫೈರ್ ಮಾಡುತ್ತಿರುವ ತಂಡಗಳು. ಈ ತಂಡಗಳಿಗೆ ಮತ್ತೊಂದೆಡೆ ತರಬೇತಿ ನೀಡುತ್ತಿರುವ ಅಧಿಕಾರಿಗಳು. ಅರೆ, ಇದೇನಪ್ಪ, ಯಾವುದೋ ಮಿಲಿಟರಿಯವರಿಗೆ ತರಬೇತಿ ನೀಡುತ್ತಿರೋದನ್ನ ನಮ್ಗೆ ಯಾಕೆ ತೋರಿಸ್ತಿದ್ದೀರಾ ಅಂತ ನೀವು ಅಂದ್ಕೊಂಡ್ರೆ ನಿಮ್ಮ ಊಹೆ ತಪ್ಪಾಗತ್ತೆ. ಇಲ್ಲಿ ಕೈಯಲ್ಲಿ ಗನ್ ಹಿಡಿದುಕೊಂಡು ಮಿಲಿಟರಿ ಮಾದರಿ ತರಬೇತಿ ಪಡೆಯುತ್ತಿರುವವರು ಯಾವ ಮಿಲಿಟರಿಯವರು ಅಲ್ಲ, ಪೊಲೀಸರು ಅಲ್ಲ, ಇವರೆಲ್ಲ ಸಾಮಾನ್ಯ ನಾಗರಿಕರು. ಹೌದು, ಕಳೆದ 10 ದಿನಗಳಿಂದ ಚಿಕ್ಕಬಳ್ಳಾಪುರದ ಹೊರವಲಯದ ಕೆವಿ ಕ್ಯಾಂಪಸ್ ಕ್ರೀಡಾಂಗಣದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖಾ ವತಿಯಿಂದ ಜಿಲ್ಲೆಯ ನಾಗರಿಕರಿಗೆ ಬಂದೂಕು ತರಬೇತಿ ಶಿಬಿರವನ್ನ ಆಯೋಜಿಸಲಾಗಿದೆ. ಶಿಬಿರದಲ್ಲಿ ನಿಯಮಾವಳಿಗಳಂತೆ ಗನ್ ಲೈಸೆನ್ಸ್ಗೆ ಅರ್ಜಿ ಸಲ್ಲಿಸಿದ್ದ 295 ಮಂದಿ ಅರ್ಹ ನಾಗರಿಕರಿಗೆ ರೈಫಲ್ ತರಬೇತಿಯನ್ನ ನೀಡಲಾಗುತ್ತಿದೆ.
95 ಜನ ಇಲ್ಲಿ ತರಬೇತಿ ಪಡೀತಾ ಇದ್ದಾರೆ. ಅವ್ರಿಗೆ ಸ್ಟಾರ್ಟಿಂಗ್ ಫಸ್ಟು ಫಿಸಿಕಲ್ ಫಿಟ್ನೆಸ್ ನಾವು ಎಕ್ಸಸೈಸ್ ಮಾಡಿಸ್ತಾ ಇದೀವಿ. ಅದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ರೈಫಲ್, ಆಯುಧ. ಆಯುಧ ಅಂದ್ರೆ ಏನು, ರೈಫಲ್ ಅಂದ್ರೆ ಏನು, ರೈಫಲ್ನ ಪರಿಚಯ, ರೈಫಲ್ ಯಾವ ಥರ ಆಪರೇಟ್ ಮಾಡಬೇಕು, ಆಪರೇಟ್ ಮಾಡುವಂಥ ಸಂದರ್ಭಗಳಲ್ಲಿ ಯಾವ ಥರ ಸ್ಟಾಪೇಜಸ್ ಬರ್ಬೋದು, ಯಾವ ಥರ ಅಡೆತಡೆಗಳು ಬರ್ಬೋದು, ಬಂದಾಗ ಯಾವ ಥರ ಅದನ್ನ ಐಡೆಂಟಿಫೈ ಮಾಡಬೇಕು, ಅವ್ರಿಗೆ ಆ ಸ್ಕಿಲ್ನ ಹೇಳ್ಕೊಡ್ತೀವಿ.
ಶಿಬಿರದಲ್ಲಿ ವಯಸ್ಸಿನ ಭೇದವಿಲ್ಲದೆ ಎಲ್ಲರೂ ಪಾಲ್ಗೊಂಡಿದ್ದು ವಿಶೇಷವಾಗಿದೆ. AK-47, SLR, rifle, double barrel, single barrel ಬಂದೂಕುಗಳನ್ನ ಹೇಗೆ ಬಳಸಬೇಕು ಅನ್ನೋದರ ಬಗ್ಗೆ ತಿಳಿಸಲಾಗುತ್ತಿದೆ. ದೇಶದ ರಕ್ಷಣೆ ವಿಚಾರದಲ್ಲಿ ತುರ್ತು ಪರಿಸ್ಥಿತಿ ಬಂದಾಗ ನಾಗರಿಕರಾಗಿ ಯಾವ ರೀತಿ ಸನ್ನದ್ಧರಾಗಬೇಕೆಂಬುದನ್ನ ಕಲಿಸಲಾಗುತ್ತಿದೆ.
ಮಿಲಿಟರಿ ಅವ್ರು ಮಾಡ್ತಾ ನಮ್ಗೆ ಖುಷಿ ಆಗ್ತದೆ. ಆ ಥರ ನಮ್ಗೆ ಇವಾಗ ಮಾಡಿಸ್ಬಿಟ್ಟು ನಮಗೆಲ್ಲ ಮಾರ್ಕ್ ಪೇಸ್ಟ್ ಮಾಡಿ ಎಲ್ಲ ನಮಗೆ ತುಂಬ ಇಲ್ಲಿ ಸುಮಾರು 300 ಜನಕ್ಕೆ ಈ ಥರ ಒಂದೇ ಇದು ಮಾಡೋ ಟ್ರೈನಿಂಗ್ ಕೊಟ್ಟಿರೋಂಥ ನಮಗೆ ಪೊಲೀಸ್ ಇಲಾಖೆ ಧನ್ಯವಾದಗಳು ಅರ್ಪಿಸ್ತೀನಿ.
ಪೊಲೀಸ್ ಆಗಬೇಕು ಅನ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಬಟ್ ಈ ಟ್ರೈನಿಂಗಲ್ಲಿ ಏನೋ ನಾನು ಒಂಥರ ಪೊಲೀಸ್ ಆಗಿದ್ದೀನಿ ಸದ್ಯಕ್ಕೆ ಅಂತ ನಾನೊಂದು ಫೀಲಿಂಗ್ ನನಗೂ ಬರ್ತಾ ಇದೆ.
ದೇಶದ ತುರ್ತು ಸಂದರ್ಭದಲ್ಲಿ ಪ್ರತಿಯೊಬ್ಬ ನಾಗರಿಕನು ಕಾರ್ಯೋನ್ಮುಖರಾಗಬೇಕಾಗತ್ತೆ ಎನ್ನುವ ಸಂದೇಶವನ್ನ ಇಟ್ಟುಕೊಂಡು ಇಂತಹ ತರಬೇತಿಯನ್ನ ನೀಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಸುರೇಶ್ ಗುಡಿಬಂಡೆ, ಪ್ರಜಾ ಟಿವಿ, ಚಿಕ್ಕಬಳ್ಳಾಪುರ.